ನಮಸ್ಕಾರ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ. ಹಾಗೂ ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಆಂಧ್ರದ ಒಬ್ಬ ಸ್ವಾಮೀಜಿ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಇವರು ಈ ಒಂದು ಹಸು ಕರುನ ಇಟ್ಕೊಂಡು ಇಡೀ ಭಾರತಾದ್ಯಂತ ಯಾವ್ಯಾವ ಪುಣ್ಯಕ್ಷೇತ್ರಗಳಿದೆಯೋ ಅದನ್ನೆಲ್ಲ ಹಸು ಜೊತೆನೇ ಕಾಲ್ನಡಿಗೆಯಲ್ಲೇ ಹೋಗಿ ಹಸುಗೂ ದರ್ಶನ ಮಾಡಿಸ್ತಾ, ಅದ್ರ ಜೊತೆಲೇ ಇವರು ಸಹ ದರ್ಶನ ಮಾಡಿಕೊಂಡು ನಮ್ಮ ಸನಾತನ ಧರ್ಮನ ಎತ್ತಿ ಹಿಡಿಯತಕ್ಕಂಥ ಒಂದು ಕೆಲಸನ ಮಾಡಿದ್ದಾರೆ. ಇವತ್ತು ನಾವು ಶಬರಿಮಲೆಗೆ ಮಾಲೆ ಹಾಕ್ಕೊಂಡು ಹೋದಂಥ ಸಂದರ್ಭದಲ್ಲಿ ಏನಿವರು ಏನು ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಪರ್ಮಿಷನ್ ಕೇಳ್ತಿದ್ರು. ನಾವು ಇದೇನು ಅಂತ ನೋಡಿದಾಗ ಅವರು ನಮಗೆ ವಿವರಣೆಯನ್ನು ಹೇಳಿದ್ರು. ನಾನು ಇಡೀ ಭಾರತದ ಆದ್ಯಂತ ಯಾವ್ಯಾವ ಪುಣ್ಯಕ್ಷೇತ್ರಗಳಿಗೆ ಇದೆ ಅಲ್ಲೆಲ್ಲ ಈ ಹಸು ಜೊತೆ ಹೋಗಿ ನಾನು ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಈ ಹಸುನೂ ಕರ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಬಂದಿದ್ದೀನಿ. ಹಾಗೆ ಇವತ್ತು ಸಹ ನೀವು ಶಬರಿಮಲೆ ಶ್ರೀಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ನಮಗೊಂದು ಅವಕಾಶ ಕೊಡಿ ಅಂತ ಕೇಳ್ಕೊಳ್ತಿದ್ರು. ಅದೇ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ ಕೇರಳ ಇವರು ಸಹ ಆಯಿತು, ನಮಗೇನು ಸಮಸ್ಯೆ ಇಲ್ಲ, ನೀವು ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಬನ್ನಿ ಅಂತ ಹೇಳೋ ಮೂಲಕ ಈ ಒಂದು ಹಸುನ ಕರ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಎಲ್ಲ ಅಧಿಕಾರಿಗಳಿಗೂ ನಾನು ನನ್ನ ಹೃದಯಪೂರ್ವಕವಾದಂಥ ಒಂದು ನಮನಗಳನ್ನ ಸಲ್ಲಿಸಿದ್ದೀನಿ. ಸ್ವಾಮಿಯೇ ಶರಣಮಯ್ಯಪ್ಪ. ಇದು ನಮ್ಮ ಹಿಂದುತ್ವದ ಒಂದು ಏನು ಶಕ್ತಿ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಇನ್ನೂ ಇಂತಹ ಎಷ್ಟೋ ಮಹನೀಯರಿಂದ ಇನ್ನೂ ನಮ್ಮ ಹಿಂದುತ್ವ ಉಳಿತಿದೆ, ಇನ್ನು ಮುಂದೇನು ಉಳಿಯುತ್ತೆ. ಸ್ವಾಮಿಯೇ ಶರಣಮಯ್ಯಪ್ಪ. ಜೈ ಶ್ರೀರಾಮ್, ಜೈ ಆಂಜನೇಯ.